ದ್ವಿತೀಯ ದಿನದ ಪ್ರಯಾಣಕ್ಕೆ ತಯಾರಿ. ಬೆಳಗಿನ ನಾಷ್ಟ ಇಡ್ಲಿ ವಡ, ವಡ ಅಂಬೂಸ್ ಹುಳಿಯಾಗಿದೆ. ಹಾ, ಹೋಗುವಾಗ ರೈಟ್ ಸೈಡ್, ಪ್ರಯಾಗರಾಜ್ ಹೋಗುವಾಗ ರೈಟ್ ಸೈಡಲ್ಲಿ. ಇಲ್ಲಿ ಫಸ್ಟ್ ಮೂವತ್ತೇಳಿದ ಸ್ನಾನ ಮಾಡಲಿಕ್ಕೆ, ಮತ್ತೆ ಇಲ್ಲಿ ಉಳಿಲಿಕ್ಕೆ ದೇವಸ್ಥಾನ ಉಂಟು, ಇರ್ಬೋದು. ಇವಾಗ ನಮ್ಗೆ ಐವತ್ತು ರೂಪಾಯಿ ಹೇಳ್ತಾ ಇದ್ದ. ಹಾ, ನಮಗೆ ಸಿಕ್ಕಿದ ಪುಣ್ಯಾತ್ಮರು ಕುಂಭಮೇಳದಿಂದ ವಾಪಸ್ ಬಂದು ನಾವಿಲ್ಲಿ ಡೀಸೆಲಿಗಾಗಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿದಾಗ ಮಹಾರಾಷ್ಟ್ರದ ಕುಂಭಮೇಳದಿಂದ ಬಂದು ಇಲ್ಲಿಗ ನಮಗೀಗ ನಂಬರ್ ನಂಬರ್ ಕೊಡಲಿಕ್ಕೆ
अभी पेट्रोल अभी पेट्रोल पंप पे मैं अभी पेट्रोल पंप पे मैं हूँ। हम लोग थोड़ा पैक कर रहे हैं, अभी आ रहे हैं निकलने को।
ಅಲ್ಲಿ ಒಬ್ಬರು ಕೆಲಸದವರು ಇದು ಅಲ್ಲಿದ್ದಾರಂತೆ ಒಬ್ಬರು ಮಹಾರಾಷ್ಟ್ರದವರು, ಅವರು ನಂಬರ್ ಕೊಡಲಿಕ್ಕೆ ನಮಗೆ ಇದು ಮಾಡ್ತಾ ಇದ್ದಾರೆ.